ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಬೆಂಬಲವನ್ನ ನೀಡಿ. ಈ ನಮ್ಮ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಹಕಾರವಿರಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೇಷರಾಶಿ. ಮೇಷರಾಶಿಯವರಿಗೆ ಇಂದಿನ ದಿವಸ ಮಂಗಳ ಗ್ರಹದ ವಿಶೇಷ ಪ್ರಭಾವವಿರಲಿದ್ದು, ಈ ದಿನವು ಸಾಹಸಮಯವಾಗಿರಲಿದೆ. ನಿಮ್ಮ ಗುರಿ ನಕ್ಷತ್ರದಷ್ಟಿರಲಿ, ಅದನ್ನು ತಲುಪುವ ಹಠ ಸಮುದ್ರದ ಆಳದಷ್ಟಿರಲಿ. ಮೇಷರಾಶಿಯವರಾದ ನೀವು ಎಂದಿಗೂ ಯಾವುದಕ್ಕೂ ಅಂಜುವವರಲ್ಲ. ನಿನ್ನೆಯ ಸೋಲುಗಳು ನಿಮ್ಮನ್ನ ಕುಗ್ಗಿಸಬಾರದು, ಬದಲಾಗಿ ನಾಳೆಯ ಗೆಲುವಿಗೆ ಏಣಿಯಾಗಬೇಕು. ಯಾರೋ ಬರುತ್ತಾರೆ, ದಾರಿ ತೋರಿಸುತ್ತಾರೆ ಎಂದು ಕಾಯಬೇಡಿ. ದಯಮಾಡಿ ನಿಮ್ಮ ದಾರಿಯನ್ನ ನೀವೇ ನಿರ್ಮಿಸಿಕೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿದೆ. ನೆನಪಿಡಿ, ವಜ್ರವು ಹೆಚ್ಚು ಹೊಳೆಯಬೇಕಾದರೆ ಹೆಚ್ಚು ಘರ್ಷಣೆಗೆ ಒಳಗಾಗಬೇಕು. ಹಾಗೆಯೇ ಜೀವನದ ಸಂಕಷ್ಟಗಳು ನಿಮ್ಮನ್ನ ಹೆಚ್ಚು ಪ್ರಕಾಶಮಾನವಾಗಿ ಬೆಳಕಲು ಸಿದ್ಧಪಡಿಸುತ್ತಿವೆ. ಕಷ್ಟಗಳು ಬಂದಾಗ ಮುಗುಳ್ನಕ್ಕು ಎದುರಿಸಿ, ಏಕೆಂದರೆ ನೀವು ಸಾಮಾನ್ಯರಲ್ಲ, ನೀವು ಸಾಧಿಸಲು ಹುಟ್ಟಿದವರು ಎಂದು ನೀವು ತಿಳಿದುಕೊಳ್ಳಿ. ಇಂದು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೊಸ ಸವಾಲುಗಳು ಎದುರಾಗಬಹುದು, ಆದರೆ ನಿಮ್ಮ ಧೈರ್ಯ ಮತ್ತು ಸಮಯ ಪ್ರಜ್ಞೆಯಿಂದ ಅವುಗಳನ್ನು ಯಶಸ್ವಿಯಾಗಿ ನಿಭಾಯಿಸುತ್ತೀರಿ. ಉದ್ಯೋಗ ಬದಲಾವಣೆಗೆ ಪ್ರಯತ್ನಿಸುತ್ತಿದ್ದರೆ ಇಂದು ಒಳ್ಳೆಯ ಸುದ್ದಿಯನ್ನ ನೀವು ನೋಡಬಹುದು. ಇನ್ನು ಆರ್ಥಿಕವಾಗಿ ಇಂದು ಲಾಭದಾಯಕವಾದಂತಹ ದಿನ. ಹಳೆಯ ಹೂಡಿಕೆಗಳಿಂದ ಉತ್ತಮ ಲಾಭ ನಿರೀಕ್ಷಿಸಬಹುದು. ಹಣದ ಹರಿವು ಕೂಡ ಸುಗಮವಾಗಿದ್ದರೂ ಉಳಿತಾಯದ ಕಡೆಗೆ ಸ್ವಲ್ಪ ಗಮನವನ್ನು ಕೊಡಲಿ. ಮನೆಯಲ್ಲಿ ಶುಭ ಕಾರ್ಯಗಳ ಬಗ್ಗೆ ಚರ್ಚೆ ನಡೆಯಬಹುದು. ಸಹೋದರ ಅಥವಾ ಸಹೋದರಿಯರಿಂದ ಸಹಾಯ ದೊರೆಯಲಿದೆ. ಇನ್ನು ಸಂಗಾತಿಯೊಂದಿಗೆ ಸಣ್ಣ ಪ್ರವಾಸ ಅಥವಾ ಹೊರಗಡೆ ಹೋಗುವಂತಹ ಸಾಧ್ಯತೆ ಹೆಚ್ಚಾಗಿ ಗೋಚರಿಸ್ತಾ ಇದೆ. ನಿಮ್ಮ ಮಾನಸಿಕ ಮತ್ತು ದೈಹಿಕ ಶಕ್ತಿ ಹೆಚ್ಚಾಗಿರುತ್ತದೆ ಇಂದಿನ ದಿವಸ. ಆದರೆ ರಕ್ತದೊತ್ತಡ ಇರುವವರು ಸ್ವಲ್ಪ ಜಾಗರೂಕರಾಗಿರುವುದು ಬಹಳ ಮುಖ್ಯ. ವ್ಯಾಯಾಮಕ್ಕೆ ಆದ್ಯತೆಯನ್ನು ನೀಡಿ. ಆದಷ್ಟು ಯೋಗ ಮತ್ತು ಗುರುವಿನ ಧ್ಯಾನವನ್ನು ಮಾಡುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆಯನ್ನ ನೀವು ಇಂದಿನ ದಿವಸ ನೋಡ್ತೀರಾ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಸ್ಥಿರತೆ ಮತ್ತು ಪ್ರಗತಿಯನ್ನ ಸೂಚಿಸುವಂತಹ ದಿನವಾಗಿದೆ. ಸಾಗರದ ಅಲೆಗಳು ತೀರಕ್ಕೆ ಬರುವುದು ವಿಶ್ರಮಿಸಲು ಅಲ್ಲ, ಮತ್ತೆ ಹೊಸ ಶಕ್ತಿಯೊಂದಿಗೆ ಮರಳಲು ಎಂಬುದನ್ನ ಮರೆಯಬೇಡಿ. ವೃಷಭ ರಾಶಿಯವರಾದಂತಹ ನೀವು ನೈಸರ್ಗಿಕವಾಗಿ ಧೀಮಂತರು. ನಿಮ್ಮ ದಾರಿ ಎಷ್ಟೇ ಕಠಿಣವಾಗಿದ್ದರೂ ಕೂಡ ನೀವು ಗುರಿಯನ್ನ ತಲುಪುವವರೆಗೂ ವಿಶ್ರಮಿಸುವರಲ್ಲ. ಜೀವನದಲ್ಲಿ ಬರುವಂತಹ ಅಡೆತಡೆಗಳು ಕೂಡ ನಿಮ್ಮನ್ನ ತಡೆಯಲು ಬರುವುದಿಲ್ಲ. ಬದಲಾಗಿ ನೀವು ಎಷ್ಟು ಎತ್ತರಕ್ಕೆ ಜಿಗಿಯಬಲ್ಲಿರಿ ಎಂದು ಪರೀಕ್ಷಿಸಲು ಬರುತ್ತವೆ. ಸಣ್ಣ ಸಣ್ಣ ಹಿನ್ನಡೆಯಿಂದ ಕುಗ್ಗಬೇಡಿ. ನೆನಪಿಡಿ, ಶ್ರೇಷ್ಠವಾದುದು ಯಾವುದು ಸುಲಭವಾಗಿ ಸಿಗುವುದಿಲ್ಲ. ನಿಮ್ಮ ಮೇಲಿರುವಂತಹ ನಂಬಿಕೆಯನ್ನ ಕಳೆದುಕೊಳ್ಳಬೇಡಿ. ನೀವು ಪ್ರಯತ್ನವನ್ನ ನಿಲ್ಲಿಸದ ಹೊರತು ಯಾರೂ ನಿಮ್ಮನ್ನ ಸೋಲಿಸಲು ಸಾಧ್ಯವಿಲ್ಲ. ಎದ್ದು ನಿಲ್ಲಿ. ಇಂದಿನ ದಿನವನ್ನ ನಿಮ್ಮ ಯಶಸ್ಸಿನ ಮೆಟ್ಟಿಲನ್ನಾಗಿ ಮಾಡಿಕೊಳ್ಳಿರಿ.
ಕೆಲಸದ ಸ್ಥಳದಲ್ಲಿ ನಿಮ್ಮ ತಾಳ್ಮೆ ಮತ್ತು ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ದೊರೆಯುವಂತಹದ್ದು. ಬಾಕಿ ಉಳಿದಂತಹ ಫೈಲುಗಳು ಅಥವಾ ಕೆಲಸಗಳು ಇಂದು ಪೂರ್ಣಗೊಳ್ಳಲಿವೆ. ವ್ಯಾಪಾರಸ್ಥರಿಗೆ ಹೊಸ ಹೂಡಿಕೆ ಮಾಡಲು ಇದು ಉತ್ತಮ ಸಮಯ. ಇನ್ನು ಆರ್ಥಿಕ ಸ್ಥಿತಿಯು ಸುಧಾರಿಸಲಿದೆ. ಅನಿರೀಕ್ಷಿತ ಮೂಲಗಳಿಂದ ಧನ ಲಾಭವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ಐಷಾರಾಮಿ ವಸ್ತುಗಳ ಮೇಲೆ ಹಣ ವ್ಯಯ ಮಾಡುವ ಮುನ್ನ ಆಲೋಚಿಸಬೇಕಾಗುತ್ತೆ ನೀವು. ಇನ್ನು ಕುಟುಂಬದಲ್ಲಿ ಸೌಹಾರ್ದಯುತ ವಾತಾವರಣ, ಹಿರಿಯರ ಆರೋಗ್ಯದ ಬಗ್ಗೆ ಚೇತರಿಕೆ ಕಂಡು ಬರುವಂಥದ್ದು, ಸಂಗಾತಿಯೊಂದಿಗೆ ಸುಂದರ ಕ್ಷಣಗಳನ್ನ ಕಳೆಯುವಂಥದ್ದು ಈ ದಿವಸ ನೀವು ತುಂಬಾ ನೋಡ್ತೀರಾ. ಇನ್ನು ಆರೋಗ್ಯವೇ ಭಾಗ್ಯ ಎನ್ನುವ ಹಾಗೆ ಆರೋಗ್ಯದ ದೃಷ್ಟಿಯಿಂದ ಈ ದಿನವು ಉತ್ತಮವಾಗಿದೆ. ಆದರೂ ಕೂಡ ಸರಿಯಾದ ಸಮಯಕ್ಕೆ ಆಹಾರವನ್ನ ಸೇವನೆ ಮಾಡುವುದು ಬಹಳ ಮುಖ್ಯ. ಕಣ್ಣಿನ ಒತ್ತಡವನ್ನ ಕಡಿಮೆ ಮಾಡಲು ಸ್ವಲ್ಪ ವಿಶ್ರಾಂತಿ ಕೂಡ ನೀವು ಪಡೆಯಬೇಕಾದದ್ದು. ಇಂದಿನ ದಿನ ನಿಮಗೆ ಶುಭವಾಗಿರಲಿ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಬುದ್ಧಿವಂತಿಕೆ ಮತ್ತು ಸಂವಹನ ಕೌಶಲ್ಯದಿಂದ ಯಶಸ್ಸು ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ನಿಮ್ಮ ಯೋಜನೆಗಳು ನಿಮ್ಮ ಬದುಕನ್ನ ರೂಪಿಸುತ್ತವೆ. ಹಾಗಾಗಿ ಯಾವಾಗಲೂ ಕೂಡ ದೊಡ್ಡದಾಗಿ ಯೋಚನೆಯನ್ನ ಮಾಡಬೇಕಾಗುತ್ತೆ ನೀವು. ಮಿಥುನ ರಾಶಿಯವರಾದ ನೀವು ಜನ್ಮತಃ ಬುದ್ಧಿವಂತರು ಮತ್ತು ಎಂತಹ ಪರಿಸ್ಥಿತಿಗೂ ಹೊಂದಿಕೊಳ್ಳುವವರು. ಜೀವನದಲ್ಲಿ ಬದಲಾವಣೆಗಳು ಬಂದಾಗ ಹೆದರಬೇಡಿ. ಆ ಬದಲಾವಣೆಗಳೇ ನಿಮ್ಮನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತವೆ. ದೋಣಿ ದಡದಲ್ಲಿದ್ದರೆ ಸುರಕ್ಷಿತವಾಗಿರುತ್ತದೆ, ಆದರೆ ದೋಣಿ ಇರುವುದು ದಡದಲ್ಲಿ ನಿಲ್ಲುವುದಕ್ಕಲ್ಲ, ಅಲೆಗಳನ್ನ ಎದುರಿಸಿ ಸಾಗುವುದಕ್ಕೆ ಎಂಬುದನ್ನ ನೀವು ಮರೆಯಬಾರದು. ಸೋಲು ಎಂಬುದು ನಿಮ್ಮ ಪಯಣದ ಅಂತ್ಯವಲ್ಲ, ಅದು ಹೊಸ ಪಾಠದ ಆರಂಭ. ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಜಗತ್ತಿಗೆ ತೋರಿಸಲು ಹಿಂಜರಿಯಬೇಡಿ ಯಾವುದೇ ಕಾರಣಕ್ಕೂ. ನೀವು ಪ್ರಯತ್ನ ಪಟ್ಟರೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಆತ್ಮವಿಶ್ವಾಸದಿಂದ ಮುನ್ನಡೆಯಿರಿ. ಯಶಸ್ಸು ನಿಮ್ಮ ಪಾದದ ಅಡಿಯಲ್ಲಿ ಇರುವಂಥದ್ದು. ಈ ದಿನ ಅತ್ಯಂತ ಮಂಗಳಕರವಾಗಿರಲಿ ಎಂದು ನಾನು ಕೇಳ್ತೀನಿ. ನಿಮ್ಮ ಮಾತಿನ ಚಾತುರ್ಯದಿಂದ ಇಂದು ಕಚೇರಿಯಲ್ಲಿ ಅಥವಾ ವ್ಯವಹಾರದಲ್ಲಿ ಕಠಿಣವಾದ ಕೆಲಸಗಳನ್ನು ಸುಲಭವಾಗಿ ಪೂರ್ಣಗೊಳಿಸುತ್ತೀರಿ. ಹೊಸ ಒಪ್ಪಂದಗಳಿಗೆ ಸಹಿ ಹಾಕಲು ಇದು ಶುಭ ದಿನ. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಬಾಂಧವ್ಯ ಕೂಡ ಇರುವಂಥದ್ದು. ಹಣಕಾಸಿನ ವಿಚಾರದಲ್ಲಿ ಇಂದು ಲಾಭದಾಯಕವಾದಂತಹ ದಿನ. ಅನಿರೀಕ್ಷಿತ ಮೂಲಗಳಿಂದ ಧನ ಲಾಭವಾಗುವಂತಹ ಸಾಧ್ಯತೆ ಕೂಡ ಇದೆ. ಹಳೆಯ ಹೂಡಿಕೆಗಳು ಇಂದು ಕೈ ಸೇರುವಂತಹ ಸಂಭವ ಕೂಡ ಹೆಚ್ಚಾಗಿ ಗೋಚರಿಸ್ತಾ ಇದೆ. ಕುಟುಂಬದಲ್ಲಿ ಸಂಭ್ರಮದ ವಾತಾವರಣ, ದೂರದ ಸಂಬಂಧಗಳಿಂದ ಶುಭ ವಾರ್ತೆಯನ್ನ ಕೇಳುವಿರಿ. ಸಂಗಾತಿಯೊಂದಿಗೆ ಸುಂದರ ಕ್ಷಣಗಳನ್ನ ಕಳೆಯುವಂಥದ್ದು. ಆರೋಗ್ಯವೇ ಭಾಗ್ಯ ಎನ್ನುವ ಹಾಗೆ ಆರೋಗ್ಯ ಉತ್ತಮವಾಗಿರುತ್ತದೆ. ಆದರೆ ಅತಿಯಾದ ಕೆಲಸದಿಂದ ರಾತ್ರಿ ವೇಳೆ ಸ್ವಲ್ಪ ಸುಸ್ತು ಎನಿಸಬಹುದು. ಕಣ್ಣಿಗೆ ತಂಪಾಗಿರುವಂತಹ ಹಣ್ಣು ಅಥವಾ ಹಣ್ಣಿನ ರಸವನ್ನ ಅಥವಾ ಪೌಷ್ಟಿಕ ಆಹಾರವನ್ನ ಸೇವಿಸಿದರೆ ನಿಮ್ಮ ಆರೋಗ್ಯದಲ್ಲಿ ಒಂದು ಪ್ರಗತಿಯನ್ನ ನೋಡ್ತೀರಾ. ಕಟಕ ರಾಶಿ. ಕಟಕ ರಾಶಿಯವರಿಗೆ ಸಮಾಧಾನ ಮತ್ತು ಚಿಂತನ ಮಂಥನದ ದಿನವಾಗಿದೆ ಇಂದಿನ ದಿವಸ. ನದಿ ಸಾಗರವನ್ನ ಸೇರಲು ಸಾವಿರ ಕಲ್ಲುಗಳನ್ನ ಎದುರಿಸಲೇಬೇಕು. ಹಾಗೆಯೇ ಯಶಸ್ಸು ಸಿಗಲು ಸವಾಲುಗಳು ಕೂಡ ಅನಿವಾರ್ಯ. ಕಟಕ ರಾಶಿಯವರಾದಂತಹ ನೀವು ಮನಸ್ಸಿನಿಂದ ತುಂಬಾ ಮೃದು ಮತ್ತು ಭಾವನಾತ್ಮಕ ವ್ಯಕ್ತಿಗಳು. ಆದರೆ ಜೀವನದ ಸಮರದಲ್ಲಿ ನಿಮ್ಮ ಭಾವನೆಗಳೇ ನಿಮ್ಮ ಶಕ್ತಿಯಾಗಬೇಕು ಹೊರತು ದೌರ್ಬಲ್ಯವಲ್ಲ. ಸೋಲು ಎಂಬುದು ಅಂತ್ಯವಲ್ಲ, ಅದು ಒಂದು ಹೊಸ ಪಾಠವಷ್ಟೇ. ಯಾರೋ ನಿಮ್ಮನ್ನ ಟೀಕಿಸುತ್ತಾರೆ ಎಂದು ನಿಮ್ಮ ಹಾದಿಯನ್ನ ಬದಲಿಸಬೇಡಿ. ನೆನಪಿಡಿ, ಸಮುದ್ರದ ಆಳದಲ್ಲಿರುವಂತಹ ಮುತ್ತು ಸಿಗಬೇಕಾದರೆ ಅಲೆಗಳ ಆರ್ಭಟವನ್ನ ಎದುರಿಸಲೇಬೇಕು. ನೀವು ಇಂದು ಪಡುತ್ತಿರುವ ಶ್ರಮ ಖಂಡಿತವಾಗಿಯೂ ನಾಳೆ ನಿಮ್ಮನ್ನ ದೊಡ್ಡ ಯಶಸ್ಸಿನತ್ತ ತೆಗೆದುಕೊಂಡು ಹೋಗುವಂಥದ್ದು. ನಿಮ್ಮ ಮೇಲೆ ನಂಬಿಕೆ ಇಡಿ, ನಿಮ್ಮ ಕನಸುಗಳ ಕಡೆಗೆ ಹೆಜ್ಜೆಯನ್ನ ಹಾಕಿ. ಜಗತ್ತು ನಿಮ್ಮನ್ನ ಗುರುತಿಸುವಂತಹ ಸಮಯ ಬಹಳ ಹತ್ತಿರದಲ್ಲಿದೆ. ಕೆಲಸದ ಸ್ಥಳದಲ್ಲಿ ಇಂದು ಸಮಾಧಾನದಿಂದ ಇರುವಂತಹದ್ದು ಮುಖ್ಯ. ಸಹೋದ್ಯೋಗಿಗಳೊಂದಿಗೆ ಸಣ್ಣ ಪುಟ್ಟ ವಾದಗಳು ಕೂಡ ಉಂಟಾಗಬಹುದು. ಅದನ್ನ ಚಾಣಾಕ್ಷತನದಿಂದ ನಿಭಾಯಿಸಿ. ಹೊಸ ಯೋಜನೆಗಳ ಬಗ್ಗೆ ಯೋಚಿಸಲು ಇದು ಉತ್ತಮ ಸಮಯ. ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ ಕೂಡ ಕಂಡುಬರುವಂಥದ್ದು. ಬರಬೇಕಾಗಿದ್ದಂತಹ ಹಳೆಯ ಹಣ ಕೈ ಸೇರುವಂತಹ ಸಾಧ್ಯತೆ ಇದೆ. ಹೂಡಿಕೆ ಮಾಡುವ ಮುನ್ನ ಅನುಭವಸ್ಥರ ಸಲಹೆಯನ್ನ ಪಡೆಯುವುದು ಉತ್ತಮ. ಇನ್ನು ಕುಟುಂಬದವರೊಂದಿಗೆ ಸಮಯವನ್ನ ಕಳೆಯಲು ಅವಕಾಶ ಕೂಡ ಸಿಗುವಂಥದ್ದು. ವಿಶೇಷವಾಗಿ ತಾಯಿಯ ಕಡೆಯಿಂದ ಬೆಂಬಲ ಮತ್ತು ಪ್ರೀತಿ ದೊರೆಯುವಂಥದ್ದು. ಮನೆಯಲ್ಲಿನ ಹಳೆಯ ಸಮಸ್ಯೆಗಳು ಕೂಡ ಬಗೆಹರಿಯುವಂತಹ ಹಂತಕ್ಕೆ ಬರಲಿವೆ. ಇನ್ನು ಮಾನಸಿಕ ಶಾಂತಿಗಾಗಿ ಸ್ವಲ್ಪ ಸಮಯವನ್ನ ಯೋಗ ಅಥವಾ ಪ್ರಾಣಾಯಾಮವನ್ನ ಮಾಡಬೇಕಾಗುತ್ತೆ. ಹೊಟ್ಟೆಗೆ ಸಂಬಂಧಿಸಿದಂತಹ ಸಣ್ಣ ಸಮಸ್ಯೆಗಳ ಬಗ್ಗೆ ಜಾಗರೂಕರಾಗಿರಿ. ಶುದ್ಧ ಆಹಾರವನ್ನ ಸೇವಿಸಿ. ನಿಮ್ಮ ಇಂದಿನ ದಿನ ಮಂಗಳಮಯವಾಗಿರಲಿ. ಸಿಂಹರಾಶಿ. ಸಿಂಹರಾಶಿಯವರಾದ ನೀವು ಹುಟ್ಟುತ್ತಲೇ ರಾಜ ಗಾಂಭೀರ್ಯವುಳ್ಳವರು. ಸಿಂಹದ ಹೆಜ್ಜೆ ಸದ್ದಿಲ್ಲದಿದ್ದರೂ ಅದರ ಗುರಿ ಮಾತ್ರ ಅಲುಗಾಡುವುದಿಲ್ಲ. ನಿಮ್ಮ ದಾರಿಯಲ್ಲಿ 100 ಜನ ವಿರೋಧ ವ್ಯಕ್ತಪಡಿಸಬಹುದು, ಆದರೆ ನಿಮ್ಮ ಆತ್ಮವಿಶ್ವಾಸದ ಮುಂದೆ ಯಾವುದೂ ನಿಲ್ಲಲಾರದು. ಸಣ್ಣ ಪುಟ್ಟ ವೈಫಲ್ಯಗಳಿಗೆ ಹೆದರಿ ನಿಮ್ಮ ಗುರಿಯನ್ನ ಬದಲಿಸಬೇಡಿ. ನೆನಪಿಡಿ, ಆಕಾಶದಲ್ಲಿ ಸೂರ್ಯ ಒಬ್ಬನೇ ಇರುವುದು, ಆದರೂ ಇಡೀ ಜಗತ್ತಿಗೆ ಬೆಳಕು ನೀಡುತ್ತಾನೆ. ನಿಮ್ಮಲ್ಲಿರುವಂತಹ ಅದಮ್ಯ ಚೈತನ್ಯವನ್ನ ಜಗತ್ತಿಗೆ ತೋರಿಸುವಂತಹ ಸಮಯ ಬಂದಿದೆ. ಟೀಕೆ ಮಾಡುವವರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ನಿಮ್ಮ ಯಶಸ್ಸೇ ಅವರಿಗೆ ನೀಡುವಂತಹ ದೊಡ್ಡ ಉತ್ತರವೂ ಕೂಡ ಆಗಿರಲಿ. ಎದ್ದು ನಿಲ್ಲಿ. ಇಂದಿನ ದಿನವನ್ನ ನಿಮ್ಮ ಶೌರ್ಯದಿಂದ ಜಯಿಸಿ. ಇಂದು ಸಿಂಹರಾಶಿಯವರಿಗೆ ಅಧಿಕಾರ ಮತ್ತು ಗೌರವ ಹೆಚ್ಚಾಗುವಂತಹ ದಿನವಾಗಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ನಾಯಕತ್ವ ಗುಣಕ್ಕೆ ಪ್ರಶಂಸೆ ಸಿಗಲಿದೆ. ಹೊಸ ಜವಾಬ್ದಾರಿಗಳು ನಿಮ್ಮನ್ನ ಹುಡುಕಿಕೊಂಡು ಬರಬಹುದು. ರಾಜಕೀಯ ಅಥವಾ ಆಡಳಿತ ಕ್ಷೇತ್ರದಲ್ಲಿ ಇರುವವರಿಗೆ ಇಂದು ವಿಶೇಷ ಲಾಭದಾಯಕವಾದಂತಹ ದಿನ. ಹಣಕಾಸಿನ ಸ್ಥಿತಿ ಬಲವಾಗಿರುತ್ತದೆ. ಹಳೆಯ ಹೂಡಿಕೆಗಳಿಂದ ಲಾಭ ಬರಲಿದೆ. ಹೊಸ ಆಸ್ತಿ ಅಥವಾ ವಾಹನ ಖರೀದಿಸುವ ಆಲೋಚನೆ ಇದ್ದರೆ ಇಂದು ಅದಕ್ಕೆ ಪೂರಕವಾದಂತಹ ವಾತಾವರಣ. ಕುಟುಂಬದ ಸದಸ್ಯರೊಂದಿಗೆ ಸುಂದರ ಸಮಯವನ್ನ ಕಳೆಯುವಿರಿ. ಮಕ್ಕಳ ಸಾಧನೆಯಿಂದ ಹೆಮ್ಮೆ ಎನಿಸಬಹುದು. ಸಂಗಾತಿಯ ಸಲಹೆಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಸಹಕಾರಿಯಾಗಲಿವೆ. ಆರೋಗ್ಯದ ದೃಷ್ಟಿಯಿಂದ ಈ ದಿನ ಉತ್ತಮವಾಗಿದೆ. ಆದರೆ ಅತಿಯಾದ ಕೆಲಸದ ಒತ್ತಡದಿಂದಾಗಿ ರಾತ್ರಿ ನಿದ್ರೆಯಲ್ಲಿ ವ್ಯಯಿಸುವಂತಹ ಪರಿಸ್ಥಿತಿಗಳನ್ನು ನೋಡ್ತೀರಾ. ವಿಶ್ರಾಂತಿಗೆ ಆದಷ್ಟು ಆದ್ಯತೆಯನ್ನ ನೀಡಬೇಕಾಗುತ್ತೆ ನೀವು ಇಂದಿನ ದಿವಸ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಬುದ್ಧಿವಂತಿಕೆ ಮತ್ತು ಚಾಕಚಕ್ಯತೆಯಿಂದ ಯಶಸ್ಸು ಸಿಗುವಂತಹ ದಿನವಾಗಿದೆ. ಪರಿಪೂರ್ಣತೆ ಎಂಬುದು ಗುರಿಯಲ್ಲ, ಅದು ನಿರಂತರ ಪಯಣ. ಕನ್ಯಾ ರಾಶಿಯವರಾದ ನೀವು ಕೆಲಸದಲ್ಲಿ ಅಚ್ಚುಕಟ್ಟತನದಿಂದ ಮತ್ತು ಶಿಸ್ತನ್ನ ಇಷ್ಟಪಡುವವರು. ಕೆಲವೊಮ್ಮೆ ಸಣ್ಣ ತಪ್ಪುಗಳಿಗೆ ನೀವು ಹೆಚ್ಚು ಚಿಂತಿಸುತ್ತೀರಿ. ಆದರೆ ನೆನಪಿಡಿ, ಸಮುದ್ರದ ಅಲೆಗಳು ದಡಕ್ಕೆ ಬಂದು ಹಿಂದಕ್ಕೆ ಹೋಗುವುದು ಸೋಲಲ್ಲ, ಅದು ಮತ್ತೊಂದು ಅಲೆಯ ಅಬ್ಬರಕ್ಕೆ ಸಿದ್ಧತೆ ಮಾತ್ರ ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಯಾರೋ ನಿಮ್ಮನ್ನ ಟೀಕಿಸುತ್ತಾರೆ ಎಂದು ನಿಮ್ಮ ಹೆಜ್ಜೆಗಳನ್ನ ನಿಲ್ಲಿಸಬೇಡಿ. ನಿಮ್ಮ ಸಾಮರ್ಥ್ಯದ ಮೇಲೆ ನಿಮಗಿರುವ ನಂಬಿಕೆ ಜಗತ್ತಿನ ಎಲ್ಲ ಟೀಕೆಗಳಿಗಿಂತ ದೊಡ್ಡದು. ಇಂದು ನೀವು ಮಾಡುವಂತಹ ಸಣ್ಣ ಪ್ರಯತ್ನಗಳೇ ನಾಳೆಯ ಯಶಸ್ಸಿನ ಬುನಾದಿ. ಎದ್ದು ನಿಲ್ಲಿ, ನಿಮ್ಮ ಗುರಿಯತ್ತ ಆತ್ಮವಿಶ್ವಾಸದಿಂದ ಮುನ್ನಡೆಯಿರಿ. ಈ ದಿನ ನಿಮ್ಮ ಕೆಲಸದ ಬಗ್ಗೆ ಇದ್ದಂತಹ ಗೊಂದಲಗಳು ಕೂಡ ದೂರವಾಗುವಂಥದ್ದು. ಯೋಜನಾಬದ್ಧವಾಗಿ ಕೆಲಸ ಮಾಡುವುದರಿಂದ ಮೇಲಾಧಿಕಾರಿಗಳಿಂದ ಪ್ರಶಂಸೆ ಸಿಗುವಂಥದ್ದು. ವ್ಯಾಪಾರದಲ್ಲಿ ಹೊಸ ಹೂಡಿಕೆಗೆ ಇದು ಒಳ್ಳೆಯ ಸಮಯ. ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ ಕೂಡ ಕಂಡು ಬರುವಂಥದ್ದು. ಬರಬೇಕಾಗಿದ್ದಂತಹ ಬೈಕಿ ಹಣ ಕೂಡ ಕೈ ಸೇರುವಂತಹ ಸಾಧ್ಯತೆ ಇದೆ. ಅನಗತ್ಯ ಖರ್ಚುಗಳ ಮೇಲೆ ನಿಯಂತ್ರಣವಿಡಬೇಕಾಗುತ್ತೆ. ಇನ್ನು ಕುಟುಂಬದಲ್ಲಿ ಹಿರಿಯರ ಬೆಂಬಲ ನಿಮಗೆ ಸಿಗುವಂಥದ್ದು. ಸಣ್ಣ ಪುಟ್ಟ ಕೌಟುಂಬಿಕ ಸಮಸ್ಯೆಗಳಿದ್ದರೆ ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಿ. ಸ್ನೇಹಿತರ ಭೇಟಿ ಮನಸ್ಸಿಗೆ ಸಂತೋಷವನ್ನ ನೀಡುವಂಥದ್ದು. ಇನ್ನು ಆರೋಗ್ಯದ ದೃಷ್ಟಿಯಿಂದ ಇಂದು ಉತ್ತಮ ದಿನ. ಆದರೆ ಕಣ್ಣಿನ ಸಮಸ್ಯೆ ಅಥವಾ ಅಜೀರ್ಣದ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಬೇಕಾಗುತ್ತೆ ನೀವು. ತುಲಾರಾಶಿ. ತುಲಾರಾಶಿಯವರಿಗೆ ಸಮತೋಲನ ಮತ್ತು ಸಂಯಮದ ದಿನವಾಗಿದೆ ಈ ದಿನ ದಿವಸ. ಸಮತೋಲನವೇ ಜೀವನದ ಯಶಸ್ಸಿನ ಗುಟ್ಟು. ತುಲಾರಾಶಿಯವರಾದ ನೀವು ಯಾವಾಗಲೂ ನ್ಯಾಯ ಮತ್ತು ಸಾಮರಸ್ಯಕ್ಕೆ ಬೆಲೆ ನೀಡುವವರು. ಜೀವನದಲ್ಲಿ ಏರಿಳಿತಗಳು ಬರುವುದು ಸಹಜ. ಆದರೆ ಅವುಗಳಿಗೆ ಹೆದರಿ ನಿಮ್ಮ ಶಾಂತಿಯನ್ನ ಕಳೆದುಕೊಳ್ಳಬೇಡಿ. ಕತ್ತಲೆ ಆವರಿಸಿದಾಗ ಮಾತ್ರ ನಕ್ಷತ್ರಗಳು ಹೊಳೆಯುವುದು ಎಂಬುದನ್ನ ನೆನಪಿರಲಿ. ನಿಮ್ಮ ಸಾಮರ್ಥ್ಯದ ಮೇಲೆ ನಿಮಗೆ ನಂಬಿಕೆ ಇರಲಿ. ಬೇರೆಯವರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದಕ್ಕಿಂತ ನಿಮ್ಮ ಗುರಿಯತ್ತ ನೀವು ಎಷ್ಟು ಪ್ರಾಮಾಣಿಕವಾಗಿ ಹೆಜ್ಜೆ ಇಡುತ್ತಿದ್ದೀರಿ ಎಂಬುದು ಮುಖ್ಯ. ಇಂದಿನ ಸಣ್ಣ ಶ್ರಮ ನಾಳೆಯ ದೊಡ್ಡ ಯಶಸ್ಸಿಗೆ ಭದ್ರ ಬುನಾದಿಯಾಗಲಿದೆ. ಎದ್ದು ನಿಲ್ಲಿ, ನಿಮ್ಮಲ್ಲಿರುವಂತಹ ಅದ್ಭುತ ಪ್ರತಿಭೆಯನ್ನ ಜಗತ್ತಿಗೆ ತೋರಿಸಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಸಂವಹನ ಕಲೆಗೆ ಗೌರವ ಸಿಗಲಿದೆ. ಸಹೋದ್ಯೋಗಿಗಳ ನಡುವಿನ ಭಿನ್ನಾಭಿಪ್ರಾಯಗಳು ಕೂಡ ಬಗೆಹರಿಯುವಲ್ಲಿ ನೀವು ಪ್ರಮುಖ ಪಾತ್ರವನ್ನು ವಹಿಸುತ್ತೀರಿ. ಹೊಸ ಉದ್ಯಮ ಆರಂಭಿಸಲು ಅಥವಾ ಪಾಲುದಾರಿಕೆಗೆ ವ್ಯವಹಾರಕ್ಕೆ ಇಂದು ಒಳ್ಳೆಯ ದಿನ. ಆರ್ಥಿಕವಾಗಿ ಪರಿಸ್ಥಿತಿ ಸುಧಾರಿಸಲಿದೆ. ಹಳೆಯ ಬಾಕಿ ಹಣ ಇಂದು ವಾಪಸ್ ಬರುವಂತಹ ಸಾಧ್ಯತೆ ಇದೆ. ವಿಲಾಸಿ ವಸ್ತುಗಳ ಮೇಲೆ ಖರ್ಚು ಮಾಡುವಾಗ ಸ್ವಲ್ಪ ಯೋಚಿಸಿ ನಿರ್ಧಾರವನ್ನ ತೆಗೆದುಕೊಳ್ಳಿ. ಕುಟುಂಬದ ಸದಸ್ಯರೊಂದಿಗೆ ಸಂತೋಷದ ಕ್ಷಣಗಳನ್ನ ಕಳೆಯುವಿರಿ. ಸಂಗಾತಿಯ ನಡುವೆ ಇದ್ದಂತಹ ಸಣ್ಣ ಪುಟ್ಟ ಗೊಂದಲಗಳು ಕೂಡ ಬಗೆಹರಿಯುವಂಥದ್ದು. ಇನ್ನು ಅವಿವಾಹಿತರಿಗೆ ಮದುವೆಯ ಮಾತುಕತೆಗಳು ಕೂಡ ಮುಂದುವರಿಯಬಹುದು. ಆರೋಗ್ಯದಲ್ಲಿ ಸ್ಥಿರತೆ ಇರುತ್ತದೆ. ಆದರೂ ಬೆನ್ನು ನೋವು ಅಥವಾ ಕುತ್ತಿಗೆ ನೋವಿನಂತಹ ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ಳುತ್ತಾರೆ. ಆದ್ದರಿಂದ ಜಾಗರೂಕರಾಗಿರಬೇಕು. ಸಂಜೆ ವೇಳೆಗೆ ಸ್ವಲ್ಪ ಸಮಯ ನಿಸರ್ಗದೊಂದಿಗೆ ಕಳೆಯುವುದು ನಿಮಗೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇಂದು ಸವಾಲುಗಳನ್ನ ಜಯಿಸುವ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳುವಂತಹ ದಿನವಾಗಿದೆ. ಸಮುದ್ರದ ಆಳಕ್ಕೆ ಹೋದವನೇ ಮುತ್ತುಗಳನ್ನ ತರಬಲ್ಲ. ದಡದಲ್ಲಿ ಕುಳಿತವನಿಗೆ ಬರುವುದು ಕೇವಲ ಅಲೆಗಳು ಮಾತ್ರ ಎಂಬುದನ್ನ ಮರೆಯಬೇಡಿ. ವೃಶ್ಚಿಕ ರಾಶಿಯವರಾದಂತಹ ನೀವು ನೈಸರ್ಗಿಕವಾಗಿಯೇ ಅಪಾರ ಇಚ್ಛಾಶಕ್ತಿಯನ್ನ ಹೊಂದಿದವರು. ಯಾವುದನ್ನಾದರೂ ಸಾಧಿಸಬೇಕು ಎಂದು ನೀವು ನಿರ್ಧರಿಸಿದರೆ ಅದನ್ನ ಪೂರ್ಣಗೊಳಿಸುವುದೇ ಬಿಡುವವರಲ್ಲ. ಜೀವನದಲ್ಲಿ ಎದುರಾಗುವ ಸಂಕಷ್ಟಗಳು ನಿಮ್ಮನ್ನ ಮುರಿಯಲು ಬರುವುದಿಲ್ಲ, ಬದಲಾಗಿ ನಿಮ್ಮ ಶಕ್ತಿಯನ್ನ ನಿಮಗೆ ನೆನಪಿಸಲು ಬರುತ್ತವೆ.
ನೆನಪಿಡಿ, ಗೆಲುವು ಸುಲಭವಾಗಿ ಸಿಕ್ಕಿದ್ದರೂ ಅದರ ಬೆಲೆ ತಿಳಿಯುವುದಿಲ್ಲ. ಪ್ರತಿರೋಧದ ನಡುವೆ ಸಿಗುವಂತಹ ಯಶಸ್ಸು ಮಾತ್ರ ಇತಿಹಾಸದಲ್ಲಿ ಉಳಿಯುತ್ತದೆ. ನಿಮ್ಮ ಬಗ್ಗೆ ಜನರು ಏನು ಅಂದುಕೊಳ್ಳುತ್ತಾರೆ ಎಂಬ ಚಿಂತೆ ಬೇಡಿ. ನಿಮ್ಮ ಗುರಿಯ ಮೇಲೆ ಕಣ್ಣಿರಲಿ. ಇಂದು ನೀವು ಪಡುವಂತಹ ಶ್ರಮ ನಾಳೆಯ ದಿನ ನೀವು ಆಚರಿಸುವಂತಹ ಸಂಭ್ರಮಕ್ಕೆ ಕಾರಣವಾಗಲಿದೆ ಎಂದು ಎದ್ದು ನಿಲ್ಲಿ. ಶಕ್ತಿಯನ್ನ ಕೆಲಸದಿಂದ ಅದನ್ನ ಸರಿಯಾಗಿ ಮಾಡಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ದಕ್ಷತೆ ಹೆಚ್ಚಿಸಲಿದೆ. ಹಿರಿಯ ಅಧಿಕಾರಿಗಳಿಂದ ಮೆಚ್ಚುಗೆ ದೊರೆಯುವಂತಹ ಸಾಧ್ಯತೆ ಇದೆ. ಆದರೆ ಸಹೋದ್ಯೋಗಿಗಳ ಜೊತೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಾರದಂತೆ ಎಚ್ಚರಿಕೆಯನ್ನು ವಹಿಸಿ. ಹೊಸ ಕೆಲಸಕ್ಕೆ ಪ್ರಯತ್ನಿಸುವವರಿಗೆ ಇಂದು ಶುಭ ಫಲ ಸಿಗುವಂತಹ ದಿನ. ಆರ್ಥಿಕವಾಗಿ ಇಂದು ಲಾಭದಾಯಕ ದಿನ. ಹಳೆಯ ಹೂಡಿಕೆಗಳಿಂದ ಹಣ ಹಿಂದಕ್ಕೆ ಬರುವ, ಆದರೆ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕುವುದು ಮುಖ್ಯ. ಷೇರು ಮಾರುಕಟ್ಟೆಯಲ್ಲಿ ತೊಡಗಿರುವವರಿಗೆ ಉತ್ತಮ ಲಾಭಗಳು ಕೊಡುವಂತಹ ಸಿಗುವಂತಹ ಅವಕಾಶಗಳಿವೆ. ಕುಟುಂಬದ ಸದಸ್ಯರೊಂದಿಗೆ ಕಾಲ ಕಳೆಯಲು ಇಂದು ಉತ್ತಮ ದಿನ. ಮನೆಯ ನೆಂಟರು ಆಗಮನವಾಗಬಹುದು ಅಥವಾ ಶುಭ ಕಾರ್ಯಗಳ ಬಗ್ಗೆ ಚರ್ಚೆ ನಡೆಯಬಹುದು. ಸಂಗಾತಿಯ ಬೆಂಬಲ ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನವಿರಲಿ. ವಿಶೇಷವಾಗಿ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಅಥವಾ ಮಾನಸಿಕ ಒತ್ತಡ ಕಾಡಬಹುದು. ಸಾಕಷ್ಟು ವಿಶ್ರಾಂತಿ ಮತ್ತು ನೀರನ್ನ ಕುಡಿಯುವುದು ಬಹಳ ಅವಶ್ಯಕ. ಧನುರ್ರಾಶಿ. ಧನುರ್ರಾಶಿಯವರಿಗೆ ಇಂದು ಹೊಸ ಅವಕಾಶಗಳು ಮತ್ತು ಸೃಜನಶೀಲತೆಯ ದಿನವಾಗಿದೆ. ನಿಮ್ಮ ಗುರಿ ತಲುಪುವ ಹಾದಿಯಲ್ಲಿ ಅಡೆತಡೆಗಳು ಕೂಡ ಬಂದರೂ ದಾರಿಯನ್ನ ಬದಲಿಸಿ, ಗುರಿಯನ್ನಲ್ಲ. ಧನುರ್ರಾಶಿಯವರ ಸ್ವಾಭಿಮಾನಿಕವಾಗಿ ಜ್ಞಾನದ ಹಸಿವುಳ್ಳವರು ಮತ್ತು ಗುರಿಕಾರರು. ವಿಧಿಯು ನಿಮ್ಮನ್ನ ಪರೀಕ್ಷಿಸಬಹುದು, ಆದರೆ ನಿಮ್ಮಲ್ಲಿರುವಂತಹ ಆತ್ಮವಿಶ್ವಾಸ ಆ ಪರೀಕ್ಷೆಯನ್ನ ಗೆಲ್ಲುವ ಶಕ್ತಿ ನೀಡುತ್ತದೆ. ಕಷ್ಟದ ಸಮಯವು ನಿಮ್ಮನ್ನ ಕುಗ್ಗಿಸಲಿಕ್ಕಲ್ಲ, ನಿಮ್ಮಲ್ಲಿರುವಂತಹ ಅದಮ್ಯ ಚೇತನವನ್ನ ಎಚ್ಚರಿಸಲು ಬರುತ್ತದೆ. ಇಂದು ನೀವು ಮಾಡುವಂತಹ ಸಣ್ಣ ಶ್ರಮವು ನಾಳೆಯ ದೊಡ್ಡ ಯಶಸ್ಸಿಗೆ ಭದ್ರ ಬುನಾದಿಯಾಗಲಿದೆ. ಯಾರೋ ನಿಮ್ಮನ್ನ ಟೀಕಿಸುತ್ತಾರೆ ಎಂದು ಭಯಪಡಬೇಡಿ. ನೆನಪಿಡಿ, ವಿಮರ್ಶೆಗಳು ಯಾವಾಗಲೂ ಬೆಳೆಯುತ್ತಿರುವ ಮರಕ್ಕೆ ಮಾತ್ರ ಇರುತ್ತವೆ. ಎದ್ದು ನಿಲ್ಲಿ, ನಿಮ್ಮ ಶಕ್ತಿಯನ್ನ ನಂಬಿ. ಜಗತ್ತು ನಿಮ್ಮ ಸಾಧನೆಯನ್ನ ನೋಡಲು ಎಚ್ಚರದಿಂದ ಕಾಯ್ತಾ ಇದೆ. ಇನ್ನು ಕೆಲಸದ ಸ್ಥಳದಲ್ಲಿ ನಿಮ್ಮ ಹೊಸ ಆಲೋಚನೆಗಳಿಗೆ ಮನ್ನಣೆ ಸಿಗುವಂಥದ್ದು. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಬಾಂಧವ್ಯ ಇರಲಿದೆ. ಹೊಸ ಪ್ರಾಜೆಕ್ಟ್ ಆರಂಭಿಸಲು ಅಥವಾ ಉದ್ಯೋಗದಲ್ಲಿ ಬದಲಾವಣೆ ಬಯಸುವವರಿಗೆ ಇಂದು ಬಹಳ ಶುಭ ದಿನ. ಆರ್ಥಿಕ ಸ್ಥಿತಿ ಸುಧಾರಿಸಲಿದೆ. ಹಳೆಯ ಹೂಡಿಕೆಗಳಿಂದ ಅನಿರೀಕ್ಷಿತವಾಗಿ ಲಾಭ ಬರುವಂಥದ್ದು. ಆಧ್ಯಾತ್ಮಿಕ ಅಥವಾ ಧಾರ್ಮಿಕ ಕಾರ್ಯಗಳಿಗಾಗಿ ಸ್ವಲ್ಪ ಹಣವನ್ನು ವ್ಯಯಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿ ಗೋಚರಿಸ್ತಾ ಇದೆ. ಇನ್ನು ಕುಟುಂಬದಲ್ಲಿ ಹಿರಿಯರ ಬೆಂಬಲ ನಿಮಗೆ ಸದಾ ನಿಮ್ಮೊಂದಿಗಿರುತ್ತೆ. ಮನೆಯಲ್ಲಿ ಸಂತೋಷದ ವಾತಾವರಣ ಇದ್ದೇ ಇರುತ್ತದೆ ಇಂದಿನ ದಿವಸ. ಇನ್ನು ದೂರದ ಸಂಬಂಧಿಕರಿಂದ ಶುಭ ವಾರ್ತೆವನ್ನ ಕೇಳುವಂಥದ್ದು. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ವಿಶೇಷವಾಗಿ ಬೆನ್ನು ನೋವು ಅಥವಾ ಕಾಲು ನೋವು ಕಾಣಿಸಿಕೊಳ್ಳಬಹುದು. ವಿಶ್ರಾಂತಿಗೆ ಆದಷ್ಟು ಆದ್ಯತೆಯನ್ನು ನೀಡಿ ನಿಮ್ಮ ಆರೋಗ್ಯದಲ್ಲಿ ಸ್ಥಿರತೆಯನ್ನ ಕಾಪಾಡಿಕೊಳ್ತೀರಾ. ಮಕರ ರಾಶಿ. ಮಕರ ರಾಶಿಯವರಿಗೆ ಶಿಸ್ತು ಮತ್ತು ಪರಿಶ್ರಮಕ್ಕೆ ತಕ್ಕಂತಹ ಫಲ ಸಿಗುವಂತಹ ಇಂದಿನ ದಿವಸ. ಕಷ್ಟಪಟ್ಟು ಕೆಲಸ ಮಾಡುವವರಿಗೆ ಅದೃಷ್ಟವು ತಾನಾಗಿಯೇ ಹುಡುಕಿಕೊಂಡು ಬರುವುದು 100ಕ್ಕೆ 100 ಸತ್ಯ. ಮಕರ ರಾಶಿಯವರಾದ ನೀವು ನೈಸರ್ಗಿಕವಾಗಿ ಕಠಿಣ ಪರಿಶ್ರಮಗಳು ಮತ್ತು ಮಹತ್ವಾಕಾಂಕ್ಷೆಗಳು. ಕೆಲವೊಮ್ಮೆ ಯಶಸ್ಸು ನಿಧಾನವಾಗಿ ಸಿಗಬಹುದು, ಆದರೆ ಅದು ಸಿಗುವುದು ಖಚಿತ ಎಂಬ ಭರವಸೆ ನಿಮ್ಮ ಆಳದಲ್ಲಿರಲಿ. ಗುರಿ ತಲುಪುವ ಹಾದಿಯಲ್ಲಿ ಎದುರಾಗುವಂತಹ ಅಡೆತಡೆಗಳು ಕೂಡ ನಿಮ್ಮನ್ನ ತಡೆಯಲಿಕ್ಕಲ್ಲ, ನಿಮ್ಮ ವೇಗವನ್ನ ಹೆಚ್ಚಿಸಲು ಬಂದಿವೆ ಎಂದು ಭಾವಿಸಬೇಕಾಗುತ್ತೆ. ನೆನಪಿಡಿ, ಕಲ್ಲಿದ್ದಲು ಅತಿಯಾದ ಒತ್ತಡಕ್ಕೆ ಒಳಗಾದಾಗ ಮಾತ್ರ ವಜ್ರವಾಗುತ್ತದೆ. ನಿಮ್ಮ ಜೀವನದ ಸವಾಲುಗಳು ನಿಮ್ಮನ್ನ ಅಂತಹ ಅಮೂಲ್ಯ ವ್ಯಕ್ತಿಯನ್ನಾಗಿ ರೂಪಿಸುತ್ತವೆ. ನಿಮ್ಮ ತಾಳ್ಮೆ ನಿಮ್ಮ ಶಕ್ತಿಯಾಗಲಿದೆ. ಇಂದಿನ ನಿಮ್ಮ ಶ್ರಮ ನಾಳೆಯ ನಿಮ್ಮ ಸಾಮ್ರಾಜ್ಯಕ್ಕೆ ಬುನಾದಿಯಾಗಲಿದೆ. ಧೈರ್ಯದಿಂದ ಮುನ್ನುಗ್ಗಿ. ಜಗತ್ತು ನಿಮ್ಮ ಸಾಧನೆಗಳನ್ನ ಸ್ವಾಗತಿಸಲು ಸಿದ್ಧವಾಗಿ ಕಾಯ್ತಾ ಇದೆ. ಇನ್ನು ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಾಮಾಣಿಕತೆಗೆ ಮನ್ನಣೆ ಸಿಗುವಂಥದ್ದು ಇಂದಿನ ದಿವಸ. ಬಾಕಿ ಉಳಿದಂತಹ ಕೆಲಸಗಳು ಇಂದು ಪೂರ್ಣಗೊಳ್ಳಲಿವೆ. ಹಿರಿಯ ಅಧಿಕಾರಿಗಳಿಂದ ಹೊಸ ಜವಾಬ್ದಾರಿಗಳನ್ನ ನೀವು ಇಂದು ನಿರೀಕ್ಷಿಸಬಹುದು. ವ್ಯಾಪಾರದಲ್ಲಿ ಲಾಭದಾಯಕ ಒಪ್ಪಂದಗಳು ಕೂಡ ಕೈಗೂಡಲಿವೆ. ಆರ್ಥಿಕ ಸ್ಥಿತಿಯು ಉತ್ತಮವಾಗಿರುತ್ತದೆ. ಹಳೆಯ ಸಾಲಗಳಿಂದ ಮುಕ್ತಿ ಪಡೆಯುವಂತಹ ಮಾರ್ಗಗಳು ಗೋಚರಿಸಲಿವೆ. ಆದರೆ ಹೂಡಿಕೆ ಮಾಡುವ ಮುನ್ನ ಅನುಭವಸ್ಥರ ಸಲಹೆಯನ್ನ ಪಡೆಯುವುದು ಉತ್ತಮ. ಇನ್ನು ಕುಟುಂಬದ ಸದಸ್ಯರೊಂದಿಗೆ ಸುಂದರ ಸಮಯವನ್ನ ಕಳೆಯುವಂಥದ್ದು. ಮನೆಯಲ್ಲಿ ಮಂಗಳ ಕಾರ್ಯಗಳ ಬಗ್ಗೆ ಮಾತುಕತೆ ನಡೆಯಬಹುದು. ಸಂಗಾತಿಯ ಬೆಂಬಲ ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಗೆ ಮಾಡುತ್ತೆ. ಇನ್ನು ಆರೋಗ್ಯವೇ ಭಾಗ್ಯ ಎನ್ನುವ ಹಾಗೆ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನವನ್ನ ನೀಡಿ. ಅತಿಯಾದ ಕೆಲಸದ ಒತ್ತಡದಿಂದ ಬೆನ್ನು ನೋವು ಅಥವಾ ಕುತ್ತಿಗೆ ನೋವು ಕಾಣಿಸಿಕೊಳ್ಳಬಹುದು. ಸರಿಯಾದ ವಿಶ್ರಾಂತಿ ಮತ್ತು ವ್ಯಾಯಾಮಕ್ಕೆ ಅತ್ಯಗತ್ಯವಾಗಿ ನೀವು ಟೈಮನ್ನ ಕೊಡಬೇಕಾಗುತ್ತೆ. ಕುಂಭರಾಶಿ. ಕುಂಭರಾಶಿಯವರಿಗೆ ಪ್ರಗತಿಪರ ಆಲೋಚನೆಗಳು ಮತ್ತು ಹೊಸ ಅವಕಾಶಗಳ ಈ ದಿನವಾಗಿದೆ. ಸಾಗರದ ಆಳಕ್ಕೆ ಇಳಿಯದೆ ಮುತ್ತುಗಳನ್ನ ಪಡೆಯಲು ಸಾಧ್ಯವಿಲ್ಲ. ಹಾಗೆಯೇ ಸವಾಲುಗಳನ್ನ ಎದುರಿಸದೆ ಯಶಸ್ಸನ್ನ ಪಡೆಯಲು ಕೂಡ ಸಾಧ್ಯವಿಲ್ಲ. ಕುಂಭರಾಶಿಯವರಾದ ನೀವು ಜನ್ಮಜಾತ ಬುದ್ಧಿವಂತರು ಮತ್ತು ದೂರದೃಷ್ಟಿಯುಳ್ಳವರು. ಜಗತ್ತು ನಿಮ್ಮನ್ನ ಅರ್ಥ ಮಾಡಿಕೊಳ್ಳದಿದ್ದರೂ ಪರವಾಗಿಲ್ಲ, ನಿಮ್ಮ ಗುರಿಗಳ ಮೇಲೆ ನಿಮಗಿರುವಂತಹ ನಂಬಿಕೆ ಅಚಲವಾಗಿರಲಿ. ಬೇರೆಯವರ ಹಾಕಿಕೊಟ್ಟ ದಾರಿಯಲ್ಲಿ ನಡೆಯುವುದು ಸುಲಭ, ಆದರೆ ನಿಮ್ಮದೇ ಆದ ಹೊಸ ದಾರಿಯನ್ನ ಸೃಷ್ಟಿಸುವ ಕೆಚ್ಚದೆ ನಿಮ್ಮದಲ್ಲಿದೆ. ನಿಮ್ಮ ಮೌನವು ಶಕ್ತಿಯಾಗಲಿ, ನಿಮ್ಮ ಯಶಸ್ಸು ಸದ್ದಾಗಲಿ. ಸಣ್ಣ ಸೋಲುಗಳಿಗೆ ಹೆದರಿ ಗುರಿಯನ್ನ ಬದಲಿಸಬೇಡಿ, ಬದಲಾಗಿ ಗುರಿ ತಲುಪುವ ಮಾರ್ಗವನ್ನ ಬದಲಿಸಿ. ನೆನಪಿಡಿ, ಇಡೀ ಪ್ರಪಂಚವೇ ನಿಮ್ಮ ವಿರುದ್ಧ ನಿಂತರೂ ಕೂಡ ನಿಮ್ಮ ಆತ್ಮವಿಶ್ವಾಸ ನಿಮ್ಮ ಜೊತೆಗಿದ್ದರೆ ನೀವು ಗೆದ್ದೇ ತೀರುತ್ತೀರಾ. ನಿಮ್ಮ ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮನ್ನ ಹುಡುಕಿಕೊಂಡು ಬರಲಿವೆ. ನಿಮ್ಮ ವಿಭಿನ್ನ ಆಲೋಚನಾ ಶೈಲಿಯು ಮೇಲಾಧಿಕಾರಿಗಳ ಗಮನವನ್ನ ಸೆಳೆಯಲಿದೆ. ತಾಂತ್ರಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಇಂದು ಹೆಚ್ಚಿನ ಲಾಭವಿದೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ. ನೀವು ದೀರ್ಘಕಾಲದಿಂದ ನಿರೀಕ್ಷಿಸುತ್ತಿದ್ದಂತಹ ಹಣ ಇಂದು ನಿಮ್ಮ ಕೈ ಸೇರುವಂತಹ ಸಾಧ್ಯತೆ ಇದೆ. ಅನಗತ್ಯ ಖರ್ಚುಗಳಿಗೆ ಕಡಿವಾಣ ಹಾಕಲು ಇದು ಸರಿಯಾದ ಸಮಯ. ಸಂಗಾತಿಯೊಂದಿಗೆ ಸುಂದರ ಸಮಯವನ್ನ ಕಳೆಯುವಂಥದ್ದು. ಮನೆಯಲ್ಲಿ ಹಿರಿಯರ ಸಲಹೆಗಳನ್ನ ಪಡೆದು ಹೊಸ ಕಾರ್ಯಗಳನ್ನ ಆರಂಭಿಸಿ. ಸ್ನೇಹಿತರ ಭೇಟಿ ಮನಸ್ಸಿಗೆ ಮುದವನ್ನ ನೀಡಲಿದೆ. ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತದೆ. ಆದರೆ ಕಣ್ಣಿನ ದೃಷ್ಟಿ ಅಥವಾ ನಿದ್ರಾಹೀನತೆಯ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗುತ್ತೆ. ರಾತ್ರಿ ಬೇಗ ಮಲಗುವಂತಹ ಅಭ್ಯಾಸ ಮಾಡಿಕೊಂಡಲ್ಲಿ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಕಟ್ಟಿಟ್ಟ ಬುತ್ತಿ. ಮೀನರಾಶಿ. ಮೀನರಾಶಿಯವರಿಗೆ ಆಧ್ಯಾತ್ಮಿಕ ಮತ್ತು ಮಾನಸಿಕ ಶಾಂತಿಯ ದಿನವಾಗಿದೆ ಇಂದಿನ ದಿವಸ.
ನಿಮ್ಮ ಕಲ್ಪನಾ ಶಕ್ತಿಯೇ ನಿಮ್ಮ ಯಶಸ್ಸಿನ ಮೊದಲ ಹೆಜ್ಜೆ. ಕನಸು ಕಾಣುವುದನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ. ನೀವು ಮೀನರಾಶಿಯವರಾದಂತಹ ನೀವು ಸಹಜವಾಗಿಯೇ ಕನಸುಗಾರರು ಮತ್ತು ದಯಾಳುಗಳು. ಕೆಲವೊಮ್ಮೆ ಜಗತ್ತು ನಿಮ್ಮ ಮೃದು ಸ್ವಭಾವವನ್ನ ಬಳಸಿಕೊಳ್ಳಬಹುದು. ಆದರೆ ನೆನಪಿಡಿ, ಸಮುದ್ರವು ಎಷ್ಟು ಶಾಂತವಾಗಿದೆಯೋ ಅಷ್ಟೇ ಆಳ ಮತ್ತು ಶಕ್ತಿಯುತವಾಗಿರುತ್ತದೆ. ನಿಮ್ಮೊಳಗಿನ ಆ ಶಕ್ತಿಯನ್ನ ಗುರುತಿಸಿರಿ. ಸೋಲು ಎಂಬುದು ಕೇವಲ ಒಂದು ಅಲ್ಪ ವಿರಾಮವೇ ಹೊರತು ಪೂರ್ಣ ವಿರಾಮವಲ್ಲ. ಜೀವನದಲ್ಲಿ ಎಷ್ಟೇ ಅಲೆಗಳು ಬಂದರೂ ನಿಮ್ಮ ಆತ್ಮವಿಶ್ವಾಸದ ದೋಣಿಯನ್ನ ದಡ ಮುಟ್ಟಿಸುವಂತಹ ಹಠ ನಿಮಗಿರಲಿ. ಇಂದು ನೀವು ಪಡುವಂತಹ ಶ್ರಮ ನಾಳೆ ನಿಮ್ಮನ್ನ ಯಶಸ್ಸಿನ ಶಿಖರಕ್ಕೆ ಏರಿಸುತ್ತದೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಇಡೀ ಜಗತ್ತೇ ನಿಮ್ಮ ದಾರಿಗೆ ದೀಪವಾಗುವಂಥದ್ದು. ಈ ದಿನ ಕೆಲಸದ ಸ್ಥಳದಲ್ಲಿ ನಿಮ್ಮ ಸೃಜನಶೀಲತೆಗೆ ಹೆಚ್ಚಿನ ಮನ್ನಣೆ ಸಿಗಲಿದೆ. ಹೊಸ ಯೋಜನೆಗಳನ್ನು ಆರಂಭಿಸಲು ಇದು ಸುಸಮಯ. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಬಾಂಧವ್ಯ ಇರುವಂಥದ್ದು. ವಿದೇಶಿ ವ್ಯವಹಾರಗಳಲ್ಲಿ ತೊಡಗಿರುವವರಿಗೆ ಲಾಭದಾಯಕ ಸುದ್ದಿಗಳು ಬರಬಹುದು. ಹಣಕಾಸಿನ ವಿಚಾರದಲ್ಲಿ ಇಂದು ಮಧ್ಯಮ ಫಲಿತಾಂಶವಿರುತ್ತದೆ. ಹೂಡಿಕೆ ಮಾಡುವ ಮುನ್ನ ಅನುಭವಸ್ಥರ ಸಲಹೆಯನ್ನ ಪಡೆಯಿರಿ. ಧಾರ್ಮಿಕ ಕಾರ್ಯಗಳಿಗಾಗಿ ಹಣ ವ್ಯಯವಾಗುವಂತಹ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ. ಇನ್ನು ಕುಟುಂಬದವರೊಂದಿಗೆ ಸಮಯವನ್ನ ಕಳೆಯುವುದು ನೆಮ್ಮದಿ ನೀಡುತ್ತದೆ. ಮಕ್ಕಳ ಸಾಧನೆಯಿಂದ ಹೆಮ್ಮೆ ಪಡುವಿರಿ. ಸಂಗಾತಿಯಿಂದ ವಿಶೇಷ ಉಡುಗೊರೆ ಅಥವಾ ಸಹಕಾರ ಕೂಡ ದೊರೆಯುವಂಥದ್ದು. ಮಾನಸಿಕವಾಗಿ ಸದೃಢರಾಗುತ್ತೀರಿ. ಆದರೆ ಕಣ್ಣಿನ ಸಮಸ್ಯೆ ಅಥವಾ ನಿದ್ರಾಹೀನತೆ ಕಾಣಿಸಿಕೊಳ್ಳಬಹುದು. ವಿಶ್ರಾಂತಿಗೆ ಆದಷ್ಟು ಆದ್ಯತೆಯನ್ನು ನೀಡಬೇಕು. ಗುರುವಿನ ಧ್ಯಾನವನ್ನ ಮಾಡಬೇಕು. ಆದಷ್ಟು ದೈಹಿಕ ಒಂದು ಯೋಗಾಭ್ಯಾಸವನ್ನ ಮಾಡುವುದರಿಂದ ಕೂಡ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆಯನ್ನ ನೋಡ್ತೀರಾ. ವಂದನೆಗಳು ಎಲ್ಲರಿಗೂ. ಈ ದಿನ ನಿಮಗೆ ಶುಭವಾಗಿರಲಿ.